ಸ್ನೇಹಿತರೆ, ಉತ್ತರ ಕೊರಿಯಾದ ಸರ್ವಾಧಿಕಾರಿ Kim Jong Un ಸ್ವಲ್ಪ ಕೋಪಗೊಂಡಂತೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಅಮೆರಿಕ, ಜಪಾನ್, ದಕ್ಷಿಣ ಕೊರಿಯಾದಿಂದ ಬರುವಂತಹ ಯಾವುದೇ ಬೆದರಿಕೆಗಳ ವಿರುದ್ಧ ನಾನು ಮಿಲಿಟರಿ ಕ್ರಮವನ್ನು ಕೈಗೊಳ್ಳೋದಾಗಿ ಉತ್ತರ ಕೊರಿಯಾ ಒಂದು ರೀತಿಯಲ್ಲಿ ವಾರ್ನಿಂಗ್ ಅನ್ನು ಕೊಟ್ಟಿದೆ ಅಂತಾನೆ ಹೇಳಬಹುದು. ಯಾಕೆ ಈ ರೀತಿ ಅಂತ ಹೇಳಿದ್ರೆ, ಉತ್ತರ ಕೊರಿಯಾ ನಿನ್ನೆ ತನ್ನ ವಿರುದ್ಧ ಯಾವುದೇ ಭದ್ರತಾ ಬೆದರಿಕೆಯನ್ನು ಎದುರಿಸಲಿಕ್ಕೆ ಮಿಲಿಟರಿ ಕ್ರಮವನ್ನು ಕೈಗೊಳ್ಳಲಿಕ್ಕೆ ನಾವು ರೆಡಿಯಾಗಿದ್ದೀವಿ ಅಂತ ಹೇಳಿದೆ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಅಮೆರಿಕದ ಮಿತ್ರ ರಾಷ್ಟ್ರಗಳು ಬಾಂಬರ್ನೊಂದಿಗೆ ವೈಮಾನಿಕ ಕವಾಯತನ್ನು ನಡೆಸಿದೆ. ಇದರ ನಂತರ ಉತ್ತರ ಕೊರಿಯಾದ ಸರ್ವಾಧಿಕಾರಿ Kim Jong ಉನ್ಗೆ ಕೋಪ ಬಂದಿದೆ. ಹಾಗಾಗಿ ಅಮೆರಿಕ, ದಕ್ಷಿಣ ಕೊರಿಯಾ ಮತ್ತು ಜಪಾನ್ ವಿರುದ್ಧ, ಅಂದರೆ ಆ ಕಡೆಯಿಂದ ನಮ್ಗೇನಾದರೂ ಬೆದರಿಕೆ ಕರೆಗಳು ಬಂತು ಅಂತ ಅಂದರೆ, ನೀವೇನಾದರೂ ಒಂದು ಸ್ಟೆಪ್ ಮುಂದೆ ಇಟ್ಟರೂ ಕೂಡ ನಾವು ಮಿಲಿಟರಿ ಕ್ರಮವನ್ನು ಕೈಗೊಳ್ತೀವಿ, ನಾವೇನು ಮಾಡ್ತೀವಿ ನಿಮಗೆ ಗೊತ್ತಿಲ್ಲ ಅಂತ ಹೇಳಿ ವಾರ್ನಿಂಗನ್ನು ಕೊಟ್ಟಿದೆ. ಇಷ್ಟೇ ಅಲ್ಲದೆ ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕಿಮ್ಮಣ್ಣ ಏನು ಹೇಳಿದ್ದಾರೆ ಅಂತ ಅಂದರೆ, ಯುಕ್ರೇನ್ ಸಂಘರ್ಷದಲ್ಲಿ ರಷ್ಯಾ ಯಾವುದೇ ಕ್ರಮವನ್ನು ಕೈಗೊಂಡ್ರೂ ಕೂಡ ಉತ್ತರ ಕೊರಿಯಾ ಬೆಂಬಲವನ್ನು ಕೊಡೋದಾಗಿ ಹೇಳಿದೆ. ಹೌದು, ಯುಕ್ರೇನ್ನಲ್ಲಿ ನಡೆಸ್ತಾ ಇರುವ ಸಂಘರ್ಷವನ್ನು ಶಮನಗೊಳಿಸಲಿಕ್ಕೆ, ಅದನ್ನು ತಡಿಲಿಕ್ಕೆ ರಷ್ಯಾ ತೆಗೆದುಕೊಳ್ಳುವಂತಹ ಯಾವುದೇ ಕ್ರಮಗಳಿಗೆ ನಾವು ಹಿಂದೆ ಮುಂದೆ ನೋಡದೆ ಬೆಂಬಲವನ್ನು ಕೊಡಲಿಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿ Kim Jong Un ತಿಳಿಸಿದ್ದಾರೆ. ಈ ಒಂದು ಸಂಘರ್ಷಕ್ಕೆ ರಷ್ಯಾ ಸೇನೆ ಸಹಕಾರವನ್ನ ಕೊಡ್ತಾ ಇರುವಂತಹ ಉತ್ತರ ಕೊರಿಯಾಗೆ ರಷ್ಯಾದ ವಿದೇಶಾಂಗ ಸಚಿವ ಸರ್ಗೆ ಲಾವ್ರೋವ್ ಅವರು ಮೂರು ದಿನಗಳ ಪ್ರವಾಸವನ್ನು ಕೂಡ ಕೈಗೊಂಡಿದ್ದಾರೆ. ಇನ್ನು ಉಭಯ ರಾಷ್ಟ್ರಗಳ ವಿದೇಶಾಂಗ ಸಚಿವರು ರಕ್ಷಣಾ ಒಪ್ಪಂದದ ಕುರಿತು ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಇದೇ ವೇಳೆ ಲಾವ್ರೋವ್ ಅವರನ್ನ ಭೇಟಿಯಾಗಿರುವಂತಹ ಕಿಮ್, ಜಾಗತಿಕ ಮಟ್ಟದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇರುವಂತಹ ಹೊತ್ತಿನಲ್ಲಿ ಪ್ರಪಂಚದಾದ್ಯಂತ ಶಾಂತಿ ಭದ್ರತೆಯನ್ನು ಒಂದು ಖಾತ್ರಿಪಡಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಉಭಯ ರಾಷ್ಟ್ರಗಳು ಹೆಚ್ಚಿನ ಕೊಡುಗೆಯನ್ನು ನೀಡುತ್ತೆ ಅಂತ ಹೇಳಿ Kim Jong Un ಅವರು ಹೇಳಿದ್ದಾರೆ.